ಮಹೇಂದ್ರ ಸಿಂಗ್ ಧೋನಿ ಅವರು ಯಾವ ರಾಜ್ಯದವರು? A) ತಮಿಳುನಾಡು, B) ಕರ್ನಾಟಕ, C) ಜಾರ್ಖಂಡ, D) ಮಧ್ಯಪ್ರದೇಶ. ಸರಿಯಾದ ಉತ್ತರ ಸಿ ಜಾರ್ಖಂಡ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಅರಳು ಮರಳು ಇದನ್ನು ಬರೆದವರು ಯಾರು? A Shivarama Karanth, B Da Ra Bendre, C Kuvempu, D J.P. Rajaratnam. ಸರಿಯಾದ ಉತ್ತರ ಬಿ Da Ra Bendre. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ತಪ್ಪಾದ ಜೋಡಣೆಯನ್ನು ಗುರುತಿಸಿ. ಎ ಭೂಮಿ ಗೇಣಿ, ಬಿ ಬಂಡವಾಳ ಬಡ್ಡಿ, ಸಿ ಶ್ರಮ ವೇತನ, ಡಿ ಸಂಘಟನೆ ಲಾಭ. ಸರಿಯಾದ ಉತ್ತರ ಸಿ ಶ್ರಮ ವೇತನ. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.